ಹಲೋ. ಕುಂತಿರೋ ದೈವದ ಒಳಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತಿ ಭಾಗ. ಕುಂತಿರೋ ದೈವದ ಒಳಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತಿ ಭಾಗ.
ಕುಂತಿರುವ ದೈವದೊಳಗ ಹಾಡಿ ಹೇಳುವೆ ಕತ್ತಿವಾಗ. ಕುಂತಿರುವ ದೈವದೊಳಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿ ಭಾಗ.
ಕುಂತಿರುವ ದೈವದ ಒಳಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತಿ ಭಾಗ. ಕುಂತಿರೋ ದೈವದ ಒಳಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತಿ ಭಾಗ.
ಹೋಗ್ತಿರುವ ದೈವದಾಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿವಾಗ. ಹೋಗ್ತಿರುವ ದೈವದಾಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿವಾಗ.
ಏನೇನು ಇಲ್ಲ ಕೇಳರಿ ಪ್ರಥಮ ಪೈಲೆ. ನಾರಾಯಣ ಒಬ್ಬ ಇದ್ದ ಏನೇನು ಇಲ್ಲದ. ಮನಸ ಮಾಡಿದ ಆವಾಗ ನಿರಂತನಾದ ಸೃಷ್ಟಿ ಮಾಡುವುದರಾಗ. ಮನಸ ಮಾಡಿದ ಆವಾಗ ನಿರಂತನಾದ ಸೃಷ್ಟಿ ಮಾಡುವುದರಾಗ.
ಹೋಗ್ತಿರುವ ದೈವದಾಗ ಹಾಡಿ ಬ್ರಹ್ಮಾಂಡ ಕತ್ತಿವಾಗ. ಹೋಗ್ತಿರುವ ದೈವದಾಗ ಹಾಡಿ ಬ್ರಹ್ಮಾಂಡ ಕತ್ತಿವಾಗ.
ಏನೇನು ಇಲ್ಲ ಕೇಳರಿ ಪ್ರಥಮ ಪೈಲೆ.
ನಾರಾಯಣ ಒಬ್ಬ ಇದ್ದ ಏನೇನು ಇಲ್ಲದಾಗ ಮನಸ ಮಾಡಿದ ಆವಾಗ ನೀರಂತ ನಾದು ಸೃಷ್ಟಿ ಮಾಡುವುದರಾಗ. ಮನಸ ಮಾಡಿದ ಆವಾಗ ನೀರಂತ ನಾದು ಸೃಷ್ಟಿ ಮಾಡುವುದರಾಗ.
ಕುಂತಿರುವ ದೈವದಾಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿವಾಗ. ಕುಂತಿರುವ ದೈವದಾಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿವಾಗ.
ನೀರು ಸೃಷ್ಟಿ ಮಾಡಿದ ಕೇಳರಿ ನಮ್ಮಪ್ಪ. ತನ ವೀರ ಬಿಟ್ಟನ ಕೇಳರಿ ನೀರಿನ ಒಳಗ. ಅಂಡಾಗಿ ಬೆಳೆತು ಅದರಾಗ ಹೊಯ್ತಿತ್ತ ಕೇಳರಿ ಚೊಕ್ಕ ಬಂಗಾರದಂಗ. ಅಂಡಾಗಿ ಬೆಳೆತು ಅದರಾಗ ಹೊಯ್ತಿತ್ತ ಕೇಳರಿ ಚೊಕ್ಕ ಬಂಗಾರದಂಗ.
ಕುಂತಿರುವ ದೈವದೊಳಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿವಾಗ. ಕುಂತಿರುವ ದೈವದಾಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿವಾಗ.
ನೀರು ಸೃಷ್ಟ ಮಾಡಿದ ಕೇಳರಿ ನಮ್ಮಪ್ಪ. ಬಿಟ್ಟನ ಕೇಳರಿ ನೀರಿನ ಒಳಗ. ಅಂಡಾಗಿ ಬೆಳೆತು ಅದರಾಗ ಹೊಯ್ತಿತ್ತ ಕೇಳರಿ ಚೊಕ್ಕ ಬಂಗಾರದಂಗ. ಅಂಡಾಗಿ ಬೆಳೆತು ಅದರಾಗ ಹೊಯ್ತಿತ್ತ ಕೇಳರಿ ಚೊಕ್ಕ ಬಂಗಾರದಂಗ.
ಕುಂತಿರುವ ದೈವದೊಳಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿವಾಗ. ಕುಂತಿರುವ ದೈವದೊಳಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿವಾಗ.
ನಮ್ಮಪ್ಪ ಪ್ರವೇಶಗೊಂಡು ಅಂಡಿನ ಒಳಗ ಮೂರು ಭಾಗ ಮಾಡಿದ ಕ್ಷಣದಾಗ ಹೆಸರಿಟ್ಟ ಕರದರ ಆವಾಗ ಆಡಿ ಕುಂತಿರು ಸಬದಾಗ. ಹೆಸರಿಟ್ಟ ಕರದರ ಆವಾಗ ಆಡಿ ಕುಂತಿರು ಸಬದಾಗ.
ಕುಂತಿರುವ ದೈವದೊಳಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿವಾಗ. ಕುಂತಿರುವ ದೈವದೊಳಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿವಾಗ.
ನಮ್ಮಪ್ಪ ಪ್ರವೇಶಗೊಂಡು ಅಂಡಿನ ಒಳಗ ಅಡವಡವ ಮೂರು ಭಾಗ ಮಾಡಿದ ಕ್ಷಣದಾಗ ಹೆಸರಿಟ್ಟ ಕರದರಾಗ ಆಡಿ ಕುಂತೇರ ಸಬದಾಗ. ಹೆಸರಿಟ್ಟ ಕರದರಾಗ ಆಡಿ ಕುಂತೇರ ಸಬದಾಗ.
ತಿರುವ ದೈವದೊಳಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿವಾಗ. ಕುಂತಿರುವ ದೈವದೊಳಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿವಾಗ.
ಸ್ವರ್ಗಂತ ಕರೆದರ ಕೇಳರಿ ಮ್ಯಾಗಿನ ಭಾಗದಾಗ. ಆಕಾಶ ಅಂದರ ಕೇಳರಿ ನಡುವಿನ ಭಾಗದಾಗ. ಭೂಮಿ ಅಂತ ಕರೆದರ ಕೇಳರಿ ತೆಳಗಿನ ಭಾಗ. ಬರದರ ಹದಿನೆಂಟ ಪುರಾಣದಾಗ ಬರದಾರ ಕೇಳರಿ ಇವಾಗ ಆಡಿ ಬ್ರಹ್ಮಾಂಡ ಕತಿ ಭಾಗ.
ಕುಂತಿರುವ ದೈವದೊಳಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿವಾಗ. ಕುಂತಿರುವ ದೈವದೊಳಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿವಾಗ.
ಸ್ವರ್ಗಂತ ಕರೆದರ ಕೇಳರಿ ಮ್ಯಾಗಿನ ಭಾಗದಾಗ. ಆಕಾಶ ಅಂದರ ಕೇಳರಿ ನಡುವಿನ ಭಾಗದಾಗ. ಭೂಮಿಯಾಗಿ ಉಳಿತು ಕೆಳಭಾಗ ಬರದಾರ ಕೇಳರಿ ಹದಿನೆಂಟ ಪುರಾಣದಾಗ. ಭೂಮಿಯಾಗಿ ಉಳಿತು ಕೆಳಭಾಗ ಬರದಾರ ಕೇಳರಿ ಹದಿನೆಂಟ ಪುರಾಣದಾಗ.
ಕೂಡಿದ ದೈವದೊಳಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿವಾಗ. ಕೂಡಿದ ದೈವದೊಳಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿವಾಗ.
ನಮ್ಮಿಂದ ಹುಟ್ಟಿ ಬಂದು ಕೇಳರಿ ಜಗತ್ತಾಗ. ಹೆಣಾಡ ಹುಡುಗಿ ನೀನು ಮಾಡಬೇಡ ಕದನ. ಸೃಷ್ಟಿ ಕಲೆ ತಿಳಿಸೇಳ ಜಗತ್ತಕ ಆಡಿ ಹೇಳುವೆ ನಾ ನಿನಗ. ಸೃಷ್ಟಿ ಕಲೆ ತಿಳಿಸೇಳ ನಿನಗ ಆಡಿ ಹೇಳುವೆ ನಾ ನಿನಗ.
ಕುಂತಿರುವ ದೈವದೊಳಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿವಾಗ. ಕುಂತಿರುವ ದೈವದೊಳಗ ಹಾಡಿ ಹೇಳುವೆ ಬ್ರಹ್ಮಾಂಡ ಕತ್ತಿವಾಗ.
ನಿಪುಣಾಳ ಜಾಹಿರ್ ಕೇಳರಿ ಗಣವೇಶಿ ಬಂತ ನಡೆದು ನಟ್ಟ ನಡೂರಿನ ಒಳಗ ಹನುಮಂತ ಬರದನ ಪುರಾಡಿ ಕುಂತೇರ ಸಬದಾಗ. ಹನುಮಂತ ಬರದನ ಈ ಕವರಾಡಿ ಕುಂತೇರ ಸಬದಾಗ.
ಕುಂತಿರೋ ದೈವದೊಳಗ ಹಾಡಿ ಕುಡಿದ ಸಬದಾಗ, ಕೂಡಿದ ದೈವದಾಗ ಹಾಡಿ ಬ್ರಹ್ಮಾಂಡ ಕತಿ ಭಾಗ.
ಕುಂತಿರೋ ದೈವದ ಒಳಗಾಡಿ ಬ್ರಹ್ಮಾಂಡ ಕತಿ ಭಾಗ. ಕುಂತಿರೋ ದೈವದ ಒಳಗ ಆಡಿ ಬ್ರಹ್ಮಾಂಡ ಕತಿ ಭಾಗ.
ಕುಂತಿರೋ ದೈವದೊಳಗ ಹಾಡಿ ಬ್ರಹ್ಮಾಂಡ ಕತಿ ಭಾಗ. ಕುಂತಿರೋ ದೈವದೊಳಗ ಹಾಡಿ ಬ್ರಹ್ಮಾಂಡ ಕತಿ ಭಾಗ.
ಓಕೆ ಓಕೆ, ನಿಮ್ಮದ ಸಾಂಗ್ ಶಬ್ದ ಬರತ್ತಿ, ತಡ್ಕೋರಿ. ಹಾ
ಹಲೋ
ಏ ತಿಕ್ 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 ಹೋಗಿರಿ.
ಕಲಾ ಪ್ರೇಮ ಬಂಧು ಬಾಂಧವರಲ್ಲಿ
ಏನ್ ಹೇಳುದು? ಹಲೋ,
ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿಗಳು ಪರ್ಸೋನ.
ಹೌದು,
ಸರಿಜೋಡಿ ಕಲಾವಂತರು ಏನೇನು ಮಾಡಾಕತ್ತಾರೋ, ನಮ್ಮ ಕಮಿಟಿ ಹಿರಿಯರು ಏನ್ ಹೇಳ್ಯಾರು,
ಹಾ
ಮತ್ತ ಈಗ ಬಂದು ನಮ್ಮ ಗುರುಗಳು ಏನ್ ಹೇಳಿದ್ರು, ದೈವಕ್ಕೆ ಏನ್ ಬೇಕಾಗತ್ತಿ, ಒಟ್ಟಾರೆ ಕಾರ್ಯಕ್ರಮ ಹೆಂಗಾಗತ್ತೈತೆ ಅಂದ್ರ ಎತ್ತು ಎರಿಗೆ ಕ್ವಾಣ ಕೆರಿಗೆ.
ಏನಂತ ಹೇಳ್ಯಾರು? ಏನಪ್ಪ? ಹಾ ಅಯ್ಯೋ, ಹ್ಮ್
ನೋಡು, ಇಲ್ಲಿ ಕಮಿಟಿ ಹಿರಿಯರಿಗೆ ಬೇಕಾಗಿರ್ತಿತ್ತು ಬ್ರಹ್ಮಾಂಡ ಇತಿಹಾಸ,
ಕ್ವಾಣಿ. ಹಾ
ಇಲ್ಲಿ ಅಣ್ಣನ ಬಳಗಕ್ಕೆ ಬೇಕಾಗಿತ್ತು ಜನಪದ ಇತಿಹಾಸ,
ಏನ ಚೀನಾದ ಬೆಳಕು ಬೇಕಾಗಿದ್ದು ಜನಪದ.
ಈಗಲೇ ಗುರುಗಳು ಬಂದಿರಲ್ಲ ಅವರಿಗೆ ಬೇಕಾಗಿತ್ತು ಗಂಡಿನಿಂದ ಗಂಡು ಹುಟ್ಟಿದ ಇತಿಹಾಸ.
ಹೌದು, ಕಟ್ಟಿಯ
ಇಲ್ಲಿ ಮೂರು ಮಂದಿಗೆ ಸಂಬಳ ಆಗುವಂಗ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಒಂದು ನಲ್ವತ್ತು ನಲ್ವತ್ತೈದು ನಿಮಿಷ ಟೈಮಿಂಗ್ ಬೇಕ.
ಯಪ್ಪ, ಟೈಮ್ ತಗೋಕರೆ ಮಾಡ, ಯಾಕಂದ್ರೆ ಅವ್ರು ಗಚ್ಚಿ ಕೂತಾರ ಹುಡುಗರ, ಇಲ್ಲ ಅಂದ್ರೆ ನೀ ಮಾಡ್ಲಿಕ್ಕೆ ಅವ್ರಿಗೆ ಎದ್ದು ಹೋಗ್ಬಿಡ್ತಾರ.
ಯಪ್ಪ, ಅವ್ರ ಮಾತು ಕೇಳ್ರೆ ಕಾಕವ್ರು ನಿನಗೆ ಹರಿಯಾಕ ಪೈಸಾ ನಕೋ.
ಹೇ ಪೈಸಾ ಹೆಂಗೋ ಚೀಯ ನಾವು ಹಾಡ್ನು ಬೇಡ. ಅಲ್ಲಿ ಅಲ್ಲಿ ಆರ್ಡರ್ ತಗೋರಿ, ಅಲ್ಲಿ ಮಿಸಿಕಾಕಂತ ರೇಡಿಯೋಗೆ ಕೆಬಸದು ಇಲ್ಲಿ ಬಿಡ್ತು.
ಹೇಗೆ ಹೆಂಗಪ್ಪ ಅಂತಂದ್ರ ಇವತ್ತು ನೋಡಿ ನಾವು ಹೇಳಿರ್ತಕ್ಕಂಥ ಇತಿಹಾಸ ಇತಿಹಾಸ ಹೆಂಗದಪ್ಪ ಅಂತಂದ್ರ
ಹೆಂಗ? ಹೆಂಗ್ರಿಪ್ಪ?
ಒಟ್ಟ ಹೊಳಿ ತಿರ್ಗ ಮರ್ಗ ಬರ್ತಾರ, ಸೂತ್ರದ ವಿಷಯ ಮಾತಾಡ್ತಾರ.
ಹಾ, ಲಕ್ಷ್ಮಿ ಲಕ್ಷ್ಮಿ.
ಈ ಪಾಳೆಯೊಳಗೆ ಬಂದು ಒಂದು ಮಾತು ಹೇಳಿದ್ರು ಅವರು.
ಹಾ,
ಈ ಪಾಳೆಯೊಳಗೆ ಒಂದು ಮಾತಂದ್ರು,
ಏನತ್ತ? ಲಕ್ಷ್ಮಿಯಿಂದ ಬ್ರಹ್ಮಾಂಡ ಹುಟ್ಟಿದತ್ ನೋಡ.
ಗಣಪತಿಗೆ ಅಪ್ಪಗಳು ಇಬ್ಬರ ಅಂತಂದ್ರು ಅವರು.
ಏ
ಅಂದಾರಿಲ್ರಿ ಗುರುಗಳು.
ಸರಿ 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 ಸರಿ.
ನೋಡು, ದೈವನು ಮೆಚ್ಚಬೇಕು, ಪುರಾಣದಾಗೂ ಇರ್ಬೇಕು ಹಂಗ.
ಗಣಪತಿ ಅಪ್ಪ ಯಾರ ನೋಡ್ತಾವ್ ನಾ
ನೋಡು, ಅವನಿಂದ ಬ್ರಹ್ಮದೇವರು ಪ್ರಯಾಸ ಪಟ್ಟು ಅವನಿಂದ, ಈಶ್ವರನಿಂದ ಆತಲ್ಲದ, ಯಾರಿಂದ?
ಹೌದು. ಹಾ,
ಅವನಿಂದ ಗಣಪತಿಯನ್ನು ಸೃಷ್ಟಿಸಿದರು.
ಅವನಿಂದಲೇ ಅಂದ್ರ ಬಹುವಚನ, ನಿನ್ನಿಂದಲೇ ನಿನ್ನಿಂದಲೇ ಇದೆಲ್ಲ.
ಹಾ, ಅದಕ್ಕೆ ತಮ್ಮ ಬಿಟ್ಟು ಬಿಡು, ಅದನ್ನ ತಿರ್ಗಾ ಮರ್ಗ ಹೊಳ್ಳಿ ಅಲ್ಲೇ ಹೋದ್ರೆ ಇತಿಹಾಸ ಹಿಂದೆ ಬಾಳ ಉಳಿತದ.
ಹಾ, ಬೇಡ.
ನೋಡು, ನಾ ಮುಂದೆ ಬಂದು ಏನ್ ಹೇಳಿ, ಭಗವಾನ್ ಸದಾಶಿವ ಅಂತಕ್ಕಂಥವಿದ್ದ, ಅವನ ಸುನ್ನಿದೊಳಗಿಂದ, ವಿಶ್ವ ಸುನ್ನಿದೊಳಗ ಅವನಿಂದ ಅವನಿಗೆ ವಿದ್ವಾಂಸರು, ಜ್ಞಾನಿಗಳು, ಪಂಡಿತರು ಈಶ್ವರ ಅಂತ ಕರೆದಾರ.
ಹೆಂಗ? ಹಾ, ಹೌದು
ಈಶ್ವರನಿಂದ ಮೂರು ಮಂದಿ ಗಂಡ ಮಕ್ಕಳು ಹುಟ್ಟಿ ಬಂದಾರಂತ ಹೇಳಿ.
ಹೌದು, ಜಲ್ಸ
ಅದರೊಳಗೆ ಹುಟ್ಟಿರ್ತಕ್ಕಂಥ ಬ್ರಹ್ಮದೇವರಿಂದ, ಬ್ರಹ್ಮದೇವನ ಜ್ಞಾನದಿಂದ ಐದು ಮಂದಿ ಗಂಡ ಮಕ್ಕಳು ಹುಟ್ಟ್ಯಾರಂತ ಹೇಳಿ ಹೋಗಿನ್ಯ.
ಹೇಳಿದ್ರಪ್ಪ.
ನೀವು ಪ್ರಧಾನ ಪ್ರಕೃತಿ ಅದಾವ ಅಂತ ಹೇಳ್ರಿ.
ಹಾ,
ಮತ್ತೆ ಪ್ರಧಾನ ಪ್ರಕೃತಿಗೆ ಯಾವ ಹೆಣ್ಮಕ್ಳು ಹುಟ್ಟಿಸಿದ್ರು?
ಎಲ್ಲಿ ಹುಡಿಸಿರಿ?
ಅಕ್ಕಿದಿಂದ, ಅಕ್ಕಿದೊಳಗಿರ್ತಕ್ಕಂಥ ಒಬ್ಬಕ್ಕಿದಿಂದ ಮತ್ತೆ ಎಷ್ಟು ಮಂದಿ ಹುಟ್ಟಿದ್ರು?
ಬೇಕಲ್ಲ ಹೆಂಗ್ಲಿ ಅಕ್ಕ? ಅಕ್ಕಿ ಗಂಡ ಒಬ್ಬದಾನುಲೋ ಮಾಮ, ಅಕ್ಕಿ ಗಾಡಿ ಐತಿಲ್ಲ, ಚಕ್ಕಡಿ ಚಿಕ್ಕ ಬಕ್ಕ ಚಿಕ್ಕ ಬಕ್ಕ ಟ್ರೈನ್ ಐತಿಲ್ಲ.
ಐತೆ ಐತೆ ಐತಿ ನೆನಪೈತೆ ಅವ್ರಿಗೆ.
ಹಾ ಹಾ, ಹೆಂಗ್ರಿಪ್ಪ?
ತಮ್ಮ ಕೇಳಿ ನಮ್ಮ ಇತಿಹಾಸ. ಇವತ್ತು ನೋಡು, ಬ್ರಹ್ಮದೇವರ ಜ್ಞಾನದಿಂದ ಐದು ಮಂದಿ ಮಕ್ಕಳು ಹುಟ್ಟ್ಯಾರ ಇದೇ ಹೇಳೋಗಿನ.
ಹಾ ಹಾ,
ಈಗ ಹೇಳಕತ್ತ ನೋಡು, ಬ್ರಹ್ಮದೇವರು ತಾಯಿ ಇಲ್ಲದೆ ತಂದೆಯಾಗಿ ಒಂಬತ್ತು ಜನರನ್ನು ಸೃಷ್ಟಿಸಿದನಲ್ಲದೆ ಇನ್ನೂ ಅನೇಕ ಮುನಿಗಳನ್ನು ಹುಟ್ಟಿಸಿದನು ಅಂತ.
ಹೆಂಗ್ರಿಪ್ಪ? ಹೌದು, ಕಟ್ಟಿ.
ಯಾರು? ನನ್ನಪ್ಪ ಬ್ರಹ್ಮದೇವರ ಮನಸ್ಸಿನಿಂದ ಮರಚಿ, ಅತ್ರಿ, ಅಂಗಿರಸ, ಪುಲಹ, ಕೃದ ಅಂತಕ್ಕಂಥವ್ರು ಒಂಬತ್ತು ಮಂದಿ ಹುಟ್ಟಿ ಬಂದ್ರು.
ಹಾ ಹಾ, ಮಾನಸ
ಇವ್ರು ಇಷ್ಟೇ ಅಲ್ಲ, ವಾಲಿಕಿಲೆ ಅಂತಕ್ಕಂಥ ಎಂಬತ್ತು ಎಂಟು ಸಾವಿರ ಮಂದಿ ಗಂಡ ಮಕ್ಕಳು ಹುಟ್ಟಿ ಬಂದಾರ. ಇದ್ರೊಳಗೆ ಹೆಣ್ಣಿನ ಕೋಣಿಲ್ಲ.
ಎರಡು ಕಟ್ಟಿ ಪುಟ್ಟ
ನೀವು ಪ್ರಧಾನ ಪ್ರಕೃತಿ ನೆಟ್ಟರೆ ಅಕ್ಕಿದಿಂದ ಯಾರು ಹೆಣ್ಣು ಮಕ್ಕಳು ಹುಟ್ಟರು, ಆ ಹೆಣ್ಣು ಮಕ್ಕಳಿಂದ ಮತ್ತೆ ಯಾವ ಹೆಣ್ಣು ಮಕ್ಕಳು ಹುಟ್ಟರು
ಹೆಂಗ ಬರ್ಬೇಕು? ಚಾಕ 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 ಲೇಕ ಹಿಂಗ ಬರ್ಬೇಕ್ರು? ಏನ್ ಹಾಕ್ತಿರು? ನೋ ಬಂದೇಣಿ ಓ
ಹೇಳಿದ್ರು ಅವರು. ಒಟ್ಟ ಪ್ರಧಾನ ಪ್ರಕೃತಿ ಇಟ್ಟಿವಿ, ಅಕ್ಕಿಯಿಂದ ಎಲ್ಲ ಜಗತ್ತಾಗೈತೆ.
ಹಾ
ಅಕ್ಕಿದಿಂದ ಐದು ಮಂದಿ ಮಕ್ಕಳು ಹೆಣ್ಣು ಮಕ್ಕಳು ಹುಟ್ಟಿ ಬಂದ್ರು.
ಹಾ
ಲಕ್ಷ್ಮೀ ದೇವಿ ಅನುಗ್ರಹದಿಂದ ಬ್ರಹ್ಮಾಂಡ ಹುಟ್ಟಿತು.
ಹ್ಮ್
ಬಹಳ ಚಲೋ ಮಾಡ್ರಿ ನೀವು.
ಅಯ್ಯೋ,
ಎಲ್ಲಿ ಲಕ್ಷ್ಮಿ ಎಲ್ಲಿ ಹುಟ್ಟಿ ಬಂದು ನೀವೆಲ್ಲಿ ಹೇಳಕತ್ತರಿ
ಲಕ್ಷ್ಮಿ ಆಗಿದ್ದಕ್ಕಿರಿ. ಹಾ, ಹಿಂಗಾದ್ರ ತುಕ್ಯ ಬಸ್ ಹತ್ತುದು ಬೇಡ ನಾವ.
ನೋಡ್ರಿ ಗುರುಜಿ ಅವರ. ಇತ್ತಿತ್ತಲಾಗಿನ ಸುದ್ದಿ ಬ್ಯಾಡತ್ತ ನಮ್ಮ ಕಮಿಟಿ ಗುರುಗಳು ಹೇಳ್ಯಾರ.
ಹಾ,
ಒಟ್ಟ ಪ್ರಧಾನ ಪ್ರಕೃತಿ ಇಟ್ಟಲ್ಲ, ಅಕ್ಕಿದಿಂದ ಹುಟ್ಟಿದಕ್ಕಿನ ಹೇಳ್ರಿ ನನಗ.
ಲಕ್ಷ್ಮಿ ಸುದ್ದಿ ಹೇಳ್ಬಾಡ್ರು. ತುಕ್ಯ ಹಿಂಗಾಗಿ ನಮ್ಮದು ಬಸ್ ಚಾರ್ಜ್ ಎಲ್ಲ ರೇಟ್ ಹೆಚ್ಚಾಗೈತ್ರಿ ಮಹಾರಾಯ.
ಏನಿತ್ತಮ್ಮ?
ಹಂಗ್ರಿ.
ಅದಕ್ಕೆ ನೋಡೋಣ ಸರ್ಜರಿ ಕೆಲವಂತರ ಮುಂದಿನ ಪಾದದೊಳಗೆ ಏನೇನು ಮಾತಾಡ್ತಾರೆ, ಏನೇನು ಹಾಡ್ತಾರ.
ಹೌದ್.
ಅದಕ್ಕೆ ಈ ಪಾದದೊಳಗೆ ಬ್ರಹ್ಮಾಂಡ ಲಕ್ಷ್ಮೀದೇವಿ ಅನುಗ್ರಹದಿಂದ ಹುಟ್ಟಿದ ಅಂತ ಹೇಳಿದ್ರಿ ನೀವು.
ಹಾ,
ಹೆಂಗ್ ಹುಟ್ಟಿತು ಇವತ್ತು ನೋಡಿ, ನಮ್ಮ ನಾರ ನಮ್ಮ ನಾರಾಯಣನಿಂದ ಇವತ್ತು ಬ್ರಹ್ಮಾಂಡ ಹುಟ್ಟಿದಂತ ನಾವು ಹೇಳಿವಿ.
ಹೆಂಗ್ರಿಪ್ಪ? ಹೌದು.
ಹೆಂಗ? ನಮ್ಮಪ್ಪ ಮೊದಲು ನೀರು ಹುಟ್ಟಿಸಿದ, ನೀರಿನೊಳಗ ವೀರ್ಯ ಬಿಟ್ಟ, ಅದೇ ವೀರ್ಯ ಅಂಡ ರೂಪದಲ್ಲಿ ತತ್ತಿ ರೂಪದಲ್ಲಿ ಬಂಗಾರ ವರ್ಣದ ತತ್ತಿಯಾಗಿ ಬೆಳೀತು.
ಹಾ, ಹೌದ್. ಹಾ ಹಾ
ಅದರೊಳಗ ಪ್ರವೇಶಗೊಂಡು ಅದನ್ನು ಒಡೆದು ಮೂರು ಭಾಗ ಮಾಡಿ ಭೂಮಿ, ಆಕಾಶ, ಸ್ವರ್ಗ ಅಂತ ಹೆಸರಿಟ್ಟಣ.
ಹಾ, ಹೌದು.
ಇದು ಬ್ರಹ್ಮಾಂಡ ಅಂತಕ್ಕಂಥ ತಯಾರಾತು.
ಅಂದ್ರ ಬ್ರಹ್ಮಾಂಡ ಅಂತ ತಯಾರಾತು.
ಮತ್ತೆ ಲಕ್ಷ್ಮಿ ಅನುಗ್ರಹದಿಂದ ಹುಟ್ಟಿತ್ತಂದ್ರ ಅದು ಲಕ್ಷ್ಮಿ ಅಂಡ ಅಂತ ಆಗ್ಬೇಕಾಗಿತ್ತ.
ಲಕ್ಷ್ಮಿ ಅಂಡ ಅನ್ಬೇಕಿತ್ತು, ಪಾರ್ವತಿ ಅಂಡ ಅನ್ಬೇಕಿತ್ತು, ಸರಸ್ವತಿ ಅಂಡ ಅನ್ಬೇಕಿತ್ತು. ಎದಕ್ ಬ್ರಹ್ಮಾಂಡ ಅಂದ್ರು?
ಯಾಕೆ ಬ್ರಹ್ಮಾಂಡ ಅಂದ್ರೆ ಅದಕ್ಕೆ
ಹಾ ಹಾ, ಇದನ್ನ ಮುಂದಿನ ಪಾಯಕ್ ಬಂದ್ ಹೇಳ್ರಿ ಸರ್.
ಶಾಣ್ಯರದವ್ರು ಹೇಳ್ತಾರ.
ಇನ್ನೊಂದ್ ಮಾತು ಹೇಳ್ರಿ ಅವ್ರ.
ಏನತ್ತ?
ಏ ರೊಕ್ಕನಿಂದ ಎಲ್ಲ ನಡಲ್ತಿ, ನನ್ನ ಲಕ್ಷ್ಮಿಯಿಂದ ಎಲ್ಲ ನಡಲ್ತಿ, ಆಕಿಲ್ಲ ಏನೋ ಆಟಿಲ್ಲ ಆತಾರ ಅವ್ರ.
ಲಕ್ಷ್ಮಿ ಇಲ್ಲಂದ್ರ ಆಟಿಲ್ಲ.
ಇಲ್ಲ, ಆಕಿ ಇಲ್ಲ ಏನೂ ಇಲ್ಲ ಆತಾರ ಅವ್ರ.
ಕಾಯಕವೇ ಕೈಲಾಸ ಅಂತ ಹೇಳ್ಯಾರ ಬಸವಣ್ಣವರು.
ಸರ
ನೀ ಶುದ್ಧದಿಂದ ಕಾಯಕ ಮಾಡಿ ಲಕ್ಷ್ಮಿ ತಾನತ್ತೆ ಬೆನ್ನ ಬರ್ತಾಳು.
ಸರ ತರಬ್ರಿ ಗಾಡಿ.
ಯಾಕ
ಇವೇನ್ ಹೇಳ್ತಾನು ಲಕ್ಷ್ಮಿ ಅಂತ ಇಟ್ಟು ಮಂದಿ ಎಲ್ಲ ಕೂತಾರೆ. ಅದ್ರೊಳಗ ಈ ಸದ್ದ ನೀವು ಆಯರ್ ಹಾಕ್ಬೇಕಾರ ಏನ್ ಲಕ್ಷ್ಮಿ ಇರ್ತಾಳೋ ಏನ ನಮ್ಮ ಅಪ್ಪ ಮಹಾತ್ಮ ಗಾಂಧೀಜಿ ಇರ್ತಾನೋ?
ಅದ್ರಾಗ ಒಬ್ಬ ಮಾಮ ಅದಾನ,
ನೀವೇ ಕಂಡು ಹಿಡಿದಿಲ್ಲ ಇದನ್ನ.
ಏ
ಅವನ್ ಬರೀ ಅವ್ನ್ ಚಸ್ಮಾ ತೆಗಿರಿ ಅಂತ.
ಒಟ್ಟ ಚಸ್ಮಾ ತೆಗೆದಿಟ್ರೆ ನಿಮ್ಮ ಅಡ್ಡ ಹಿಡಿದು ಮುಗಕ್ ಹೋಯ್ತಾನೆ. ನಾನು ಎಂ ಎಂ
ನೋಡು, ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರ ಇರ್ಲಿಲ್ಲ ಅಂದ್ರೆ ಆ ನೋಟ ನಡೆಯಂಗಿಲ್ಲ.
ಹೌದು
ಹೆಂಗ್
ಅದು ಸುಳ್ಳು ಲಕ್ಷ್ಮಿ ಅದು.
ಗುರ್ಜಿ ಅವರ ಸ್ವಲ್ಪ ಕಟ್ ಆದ್ರ ನೋಟ್ ನೋಡಿದಿಲ್ರಿ.
ಹೆಂಗೈತಿ
ಹಿಂಗ್ಯಾಕ್ ಮಾಡ್ತಾರ ಮೇಡಮ್ ಅವ್ರಿ? ನಾ ಗುಡ್ದನಿ ಚಡ್ದಿನಿ ಅಲ್ಲೇ ನಡ್ದೇನ್ರಿ.
ಇರ್ಲಿ, ಇತಿಹಾಸ ಬಹಳ ಚಂದದ ತಮ್ಮ.
ಬರ್ರಿ. ಹೌದೌದು
ನೋಡು, ಇವತ್ತು ಬ್ರಹ್ಮಾಂಡ ಅಂತಕ್ಕಂಥದ್ದು ಹುಟ್ಟಿ ಬಂತು.
ಹೌದು,
ನನ್ನಪ್ಪ ಬ್ರಹ್ಮದೇವರ ಸೃಷ್ಟಿಗೆ ಮನಸ್ಸು ಮಾಡ್ಯಾನ.
ಮಾಡ್ಯಾನ್ಲ.
ಇನ್ನು ಮುಂದೆ ಹೆಂಗ ಸೃಷ್ಟಿ ಮಾಡ್ತಾನೆ ಕೇಳು.
ಹೆಂಗ್ರಿಪ್ಪ?
ನೋಡು, ಇವತ್ತು ಇಲ್ಲಿವರೆಗೆ ಗಂಡಿಗೆ ಗಂಡ ಹುಟ್ಟಿಸ್ಕೊತ ಬಂದೀವಿ.
ಹಾ ಹಾ
ಇನ್ನು ಟೈಮ್ ಆಗ್ಯದ, ಇಲ್ಲಿ ಗಂಡ ಹೆಂಡತಿನ ಮಾಡ್ಬೇಕಾಗ್ಯದ.
ಹಾ, ಮಾಡ್ಬೇಕಾಯ್ತ್ಲೆ.
ನೋಡು, ಬ್ರಹ್ಮಾಂಡ ಹುಟ್ಟಿ ಸೃಷ್ಟಿ ಮಾಡ್ಬೇಕಂತ ಮನಸ್ಸು ಮಾಡಿದ ಕಾಲಕ್ಕ ನನ್ನಪ್ಪ ಬ್ರಹ್ಮದೇವರ ಆಡ ಹುಟ್ಟಿಸಿದ, ಒಂಟೆ ಹುಟ್ಟಿಸಿದ, ಕುದುರೆ ಹುಟ್ಟಿಸಿದ, ಪಶು ಪಕ್ಷಿಗಳನ್ನ ಹುಟ್ಟಿಸಿದ, ಕ್ರಿಮಿಕೀಟಗಳನ್ನ ಹುಟ್ಟಿಸಿದ.
ಏನಾಯ್ತು? ಆ ಗಿಡ ಮರ ಹುಟ್ಟಿಸಿದ. ಹೌದು.
ಸೃಷ್ಟಿ ಮಾಡಿ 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 ಈ ವಿಶಾಲವಾಗಿರ್ತಕ್ಕಂಥ ಜಗತ್ತವನ್ನೊಮ್ಮೆ ನೋಡಿದ.
ಏನ್ ಮಾಡಿದ? ನೋಡಿದ.
ಈ ವಿಶಾಲವಾಗಿರ್ತಕ್ಕಂಥ ಜಗತ್ತವನ್ನೊಮ್ಮೆ ನೋಡಿದಾಗ ಜಗತ್ತ ನಾವೊಬ್ಬ ಸೃಷ್ಟಿ ಮಾಡ್ಕೊತ ಕೂತ್ರ ದೌಡ ತುಂಬಾಗಿಲ್ಲ ತಿಳ್ಕೊಂಡು ಏನ್ ಮಾಡ್ಬೇಕು?
ಏನ್ ಮಾಡಿದ? ಏನ?
ತನ್ನಂಗೆ ತಾನೇ ಸೃಷ್ಟಿಯಾಗಬೇಕು ಅಂತ ಸೃಷ್ಟಿಯನ್ನ ಒಂದು ಕಂಡು ಹಿಡಿಬೇಕಂತ ತಿಳ್ಕೊಂಡು ಮೊಟ್ಟ ಮೊದಲ ಒಂದು ಹೆಣ್ಣ ಒಂದು ಗಂಡ ತಯಾರು ಮಾಡ್ಯಾನ ಯಾರು?
ಹೌದು.
ನನ್ನಪ್ಪ ಬ್ರಹ್ಮದೇವರ.
ಆಹಾ, ನಮ್ಮಪ್ಪ ಬ್ರಹ್ಮದೇವರ.
ಇಲ್ಲಿವರೆಗೆ ಪಿಂಡಾಂಡದ ಬ್ರಹ್ಮಾಂಡದೊಳಗಿಂದ ಇನ್ನು ಶುರುವಾತು ಪಿಂಡಾಂಡದೊಳಗಿಂದ.
ಹಾ ಹಾ, ಹೌದು.
ಹೌದಿಲ್ಲ?
ಹಾ
ಮೊಟ್ಟ ಮೊದಲ ಒಂದು ಹೆಣ್ಣ ಒಂದು ಗಂಡ ತಯಾರು ಮಾಡಿದ.
ಹಾ
ಗಂಡ ಮಗನ ಕೈಯಾಗ ತಾಳಿ ಕೊಟ್ಟು ಹೆಣ್ಣು ಮಗಳ ಕೊಳ್ಳಾಗ ತಾಳಿ ಕಟ್ಟಾಕ ಹೆಚ್ಚಾಣ.
ಮೂರು ಗಂಟೆ ಹಾಕ್ತಾರ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂಥ ಅವಾಗ ಹಾಕಿರ್ತಕ್ಕಂಥ ಗಂಟ ಈಗ ಸತ್ತೇನೋ ಹಾಕ್ತಾರ.
ಜಾಡ್ಸೋ ಕಟ್ಟ.
ನನ್ನಪ್ಪ ಬ್ರಹ್ಮದೇವರು ಮಾಡಿರ್ತಕ್ಕಂಥ ಪವಾಡ, ಆಗ ಮಾಡಿರ್ತಕ್ಕಂಥ ಪವಾಡ ಈಗ ಭೂಮಿ ಮೇಲೆ ನಡೀತೈತಿಪ್ಪ ಅಂತಂದ್ರ ಈ ಭೂಮಿ ಈ ಬ್ರಹ್ಮಾಂಡ ನಂಬುದ.
ಹಾ ಹೌದು, ಮೂರು ಗಂಟೆ ಬೀಳ್ತಾ ಆಕಿಗೆ.
ಮತ್ತೆ ನೀವು ಹೇಳಿದ್ರಲ್ಲ ನಮ್ಮವ್ವ ಲಕ್ಷ್ಮೀದೇವಿ ಅನುಗ್ರಹದಿಂದ ಬ್ರಹ್ಮಾಂಡ ತಯಾರಾಗಿತ್ತ, ಈ ಬ್ರಹ್ಮಾಂಡ ಎಂಬುದಕ್ಕೆ ನಿನಗೇನು ಕೂಣ ಐತಿ?
ಹಾ ಅಕ್ಕಿ ಏನು ಕೊಡ್ತಿರತ್ತಿ? ಅಕ್ಕಿ ಬೇಕಿಲ್ಲ, ಇದು ಅಂಡದು ಲಕ್ಷ್ಮಿ ಅಂಡು ಅಣ್ಣ ಸರಸ್ವತಿ ಅಂಡು.
ಹಂಗಲ್ಲ, ಅವಾಗ ಆಗಿರ್ತಕ್ಕಂಥ ಪವಾಡ ಈ ಭೂಮಿ ಮೇಲೆ ನಡೆದಿರ್ಬೇಕ.
ಹಾ ಬೇಕಿಲ್ಲ ಲೇಖ.
ನೋಡು, ಮುಂದೆ ಹೋಗಿ ನನ್ನಪ್ಪ ಬ್ರಹ್ಮದೇವರ ಸೃಷ್ಟಿಗೆ ಮನಸ್ಸು ಮಾಡಿದಾಗ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಮಾಡ್ಬೇಕಂತ ತಿಳ್ಕೊಂಡು ಅಂಡೋಜ ಇಪ್ಪತ್ತೊಂದು ಲಕ್ಷ, ಪಿಂಡೋಜ ಇಪ್ಪತ್ತೊಂದು ಲಕ್ಷ, ಉದ್ಭುಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಪಿಂಡೋಜ ಇಪ್ಪತ್ತೊಂದು ಲಕ್ಷ ಅಂತಂದ್ರ ಈಗ ಗಂಡ ಹೆಂಡತಿ ಸಂಪರ್ಕ ಮಾಡಿ ಮಕ್ಕಳ ಹಡಿತೀವಿ, ಇದು ಪಿಂಡೋಜ.
ಹಾ ಹಾ ಹೌದು ಹೌದು ಹಾ ಹಾ ಹೌದು ಹೌದು
ಹಲೋ
ಇನ್ನು ಜ ಅಂಡೋಜ ಅಂತಂದ್ರ ತತ್ತಿ ಹಾಕಿ ಮರಿ ಮಾಡ್ತಾವು, ಇವು ಅಂಡೋಜ.
ಹಾ
ಉದ್ಭುಜ ಅಂತಂದ್ರ ಕಾಲ ಕಾಲಕ್ಕ ಭೂಮಿ ಒಳಗೆ ಹುಳ ಹುಪ್ಪಟಿಗಳು ಉತ್ಪನ್ನ ಆಕ್ಕವು, ಇದು ಉದ್ಭುಜ.
ಹೌದು ಜಾಡ್ಸ
ಜಲಜ ಅಂತಂದ್ರ ನೀರಿನೊಳಗೆ ಹುಟ್ಟಿ ಬರ್ತಾವ ಇವು ಜಲಜ.
ಕಟ್ಟಿ
ಹಿಂಗೆ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ನಮ್ಮಪ್ಪನಿಂದ ಇಲ್ಲಿಗೆ ಹುಟ್ಟಿ ಬರ್ತ, ಹೌದಿಲ್ಲ?
ಹುಟ್ಟವ. ಹಾ
ಈ ಭೂಮಿ ಮೇಲೆ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ನನ್ನಪ್ಪ ಬ್ರಹ್ಮದೇವರು ಹುಟ್ಟಿಸಿಬಿಟ್ಟಾನ.
ಹಾ
ಇವಕ್ಕ ಅನ್ನ ನೀರ ಹಾಕಿ ಹೆಂಗ ಸಲುತಾನ ನನ್ನಪ್ಪ ವಿಷ್ಣುದೇವ ಅಂತಕ್ಕಂಥದ್ದು ಮುಂದಿನ ಪಾಳ್ಯಕ್ಕೆ ಮಾರ್ಮಿಕವಾಗಿ ಹೇಳೋನು.
ಹಾ
ಸರ್, ಇನ್ನೊಂದ್ ಮಾತು ಹೇಳ್ಯಾರ ಅವ್ರು.
ಓಕೆ.
ಯಾವುದು
ಹೇಂತಂದ್ರ ನಡ್ಗಾಂ ಬಿದ್ದ ಹಂಗತ್ತ.
ಓಯಪ್ಪ
ನೋಡ್ರಿ ಬರ್ತಾ ನೋಡು, ಒಂದು ಮಾತು ಹೇಳಿದ್ರು ಅವರು,
ಹಾ ಹಾ ಹೆಂಗ್ರಿಪ್ಪ?
ನಡ್ಗಂಬತ್ತ.
ಹ್ಯಾತಿದ್ರ ಮನ್ಯಾಗ ಅತ್ತಿ ಮಾವು ಸುಖ ಆಯ್ತತ್ತ, ಮತ್ತೆ ಹ್ಯಾತಂದ್ರ ಮಣಿ ನಡಗಾಂಬಿದ್ದಂಗತ್ತ, ಮಣಿ ಸಾರ್ತಿ ಅತ್ತ.
ಹಾ ಹಾ
ನೋಡ್ರಿ ಇಲ್ಲಿ
ಮನಿ ಗಪ್ ಈಕೆ ಈಕೆ ಮನಿಯನ್ನು ಸಾರಿಸ್ತಾಳತ್ತ.
ಸಾರ್ಸಬೇಕು ಬಿಡು,
ಓ
ಹೆಣ್ಣು ಮಕ್ಕಳಾಗಿ ಮಣಿ ಸಾರ್ಸಬೇಕು. ಈಗೆಲ್ಲಿ ಸಾರಿಸ್ತಾರೆಲ್ಲ ಪಾಟಿಕಲ್ ಹಾಕ್ಬಿಟ್ಟಾರು.
ಇಲ್ಲ ಆತಂತ ಹೇಳ ನಾ ಏನ್ ಮಾಡಕ್ ಬರ್ತೈತಿ? ಮನಿ ಸಾರಿಸ್ಬೇಕ, ನಾ ಸಿಮೆಂಟ್ ಹೋದಾನ ಹೆಂಗ್ ಮಾಡ್ದ?
ಅದಕ್ಕೆ ತಮ್ಮ ನೋಡಿಲ್ಲಿ, ಏ ಪರ್ಸು ಇಲ್ಲಿ ಕೇಳು.
ಹೆಂಗ? ಓ ಬಣ್ಣ ಮಾಡಕ್.
ಯಾಕಪ್ಪ ಅಂತಂದ್ರೆ ಇವತ್ತು ಮಣಿ ಕಟ್ಟಬೇಕಾದ್ರ ಮನ್ಯಾಗ ಗಂಡ ಮಗ ಇತ್ತಂದ್ರ ಮಗ ಮದುವೆಗೆ ಬಂದಾನ, ಮಣಿ ಕಟ್ಟಿ ಮದುವೆ ಮಾಡೋಣ ಅಂತೇಳಿ ಮೊದಲು ಮಣಿ ಕಟ್ತಾರು, ಹೌದಿಲ್ಲ?
ಹಾ ಹೌದ್ ಹಾ
ಏನ ಗಂಡ ಇದ್ದ ಅಲ್ಲಿ ಗಂಡ ಮಗ ಇದ್ದತ್ತೇಳಿ ಮದುವೆ ಮಾಡ್ಕೊಂಡು ಬಂದ ಆ ಮನ್ಯಾಗ ಬಾಳಿ ಬದುಕಿ ಅಲ್ಲಿ ನಡಗಂಬಾದು,
ಏನ್ ಅದಕ್ಕಿಂತ ಮೊದಲ
ಏನ್ ಹಂಗ ನಡಗಂಬಾಗಿದ್ದು
ಈಕಿನ ಮಾತು ಅದಕ್ಕಿಂತ ಮೊದಲು ಎಲ್ಲಿ ತಂದಿರ್ತಾರೆಪ್ಪ? ಅಕ್ಕಿ ಹೇಳ್ತಾಳ ಭಾಷೆ ಕೇಳ.
ಹೇಳ್ತಾರ. ಮುಂದಿನ ಪಾಳಕ್ಕೆ ಬಂದ ದೈವಕ್ಕೆ ಬಿಡಿಸಿ ಹೇಳ್ರಿ.
ಹಾ ಈಕೆ ನಡಗಾಂಬದಾಳು.
ಯಾಕಪ್ಪ ಅಂತಂದ್ರ ಗಂಡಂದ್ರ ಶ್ರೇಷ್ಠ, ಗಂಡ ಮಕ್ಕಳಂದ್ರ ಹೆಚ್ಚಿನವ್ರದಾರು.
ಹಾ
ಒಂದು ಮಾತು ಹೇಳ್ಬೇಕಾಗ್ಯದ, ಹತ್ತು ಹೆಣ್ಣ ಹಡಿದ್ರು
ಏನ?
ಹಾ.
ತೊತ್ತಿಗೆ ನೆಲೆ ಇಲ್ಲ ಅಂತೇಳಿ ಜಗತ್ತು ಮಾತಾಡ್ತೈತಿ.
ಸುದ್ದಿ ಸಾರ್ದತ್ತೆ.
ಹೌದಿಲ್ಲ?
ಹೌ.
ಇವತ್ತು ನಮ್ಮ ವಂಶ ಉದ್ಧಾರ ಆಗ್ಬೇಕಾದ್ರ ಗಂಡ ಮಗ ಹುಟ್ಟಲೇಬೇಕು.
ಏನ್ ಮಾಡ್ಬೇಕು? ಒಂದ್ ಗಂಡ ಬೇಕ.
ಹದಿನೆಂಟು ಪುರಾಣದ ಒಂದು ಮಾತು ಬರೆದಾರು.
ಏನಂತ?
ಹರಿದಿರ್ತಕ್ಕಂಥ ತಾಯಿ ಹೇಳೋ ಒಂದು ಮಾತ, ಹರಿದಿರ್ತಕ್ಕಂಥ ತಂದೆ ತಾಯಿಗಿಂತ ಬಂಧು ಬಳಗದವರಿಗಿಂತ ಆಸ್ತಿ ಅಂತಸ್ತ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿಗಿಂತನೂ ಹೊಟ್ಟಿಲೆ ಹುಟ್ಟುವಂತ ಗಂಡ ಮಗನ ಹೆಚ್ಚು, ಗಂಡ ಮಗನ ಹೆಚ್ಚು ಅಂತ ಹೇಳು.
ಹೌ, ಏನಂತ? ಹೌ. ಹಾ. ಹೌದು, ಜಾರ್ಸ.
ಅದಕ್ಕ
ಗಂಡ ಮಗ ಹೆಚ್ಚಂದಾರು, ಓಣಿ ಗುಟ್ಟ ಪೇಡೆ ಹೆಚ್ಚಾರು, ಪಟಾಕ್ಷಿ ಹಚ್ಚಾರ.
ಕೊಡು ಸರ್, ಸರ್ ಕೈಯಾಗ ಮೈಕ್ ಕೊಡು.
ಗಪ್ಪ ಬಾ.
ಅದಕ್ಕ ನೀವು ಎರಡನೇ ಪದ ಏನ್ ಹಾಡಿದ್ರಿ?
ಏನ್ ಹೇಳ್ದು?
ಬ್ರಹ್ಮದೇವಿಗೆ ನಮಸ್ಕಾರ ಮಾಡಬೇಕು, ಸ್ತೋತ್ರ ಮಾಡ್ಬೇಕು ಅಂತ ನೀವು ಹಾಡಿದ್ರಿ.
ಹಾ,
ಹಾ.
ಅವ್ರೇನ್ ಹೇಳಿದ್ರು? ಬ್ರಹ್ಮದೇವ್ರದ್ದು ಪೂಜೆನ ಆಗಿಲ್ಲ.
ನಾ ಹೇಳೇನಲ್ರಿ, ಹೇಳಿದ್ರಿ ನೀವು. ಬ್ರಹ್ಮ ಪುರಾಣ ಭಾಗ ಎರಡರೊಳಗ ಬ್ರಹ್ಮನನ್ನ ಪೂಜೆ ಮಾಡಿಕೊಂಡ್ರೆ ಅಷ್ಟಲಿಂಗಗಳ ಪೂಜೆ ಮಾಡಿದ ಫಲ ದೊರಕುತ್ತದೆ.
ಎಲ್ರಿ ನಾವ್ ಇಲ್ಲಿ
ಇದು ಇತಿಹಾಸ ನೋಡಿ ಬರೆದಿರ್ತಕ್ಕಂಥ ಹಾಡ, ನಾವೇನು ಸುಳ್ಳಗೊಳ್ಳ ಬರೆದಿಲ್ಲ.
ಹೌದು ಹೌದೌದು, ನೀವು ಓದ್ಕೋರಿ, ನೀವು ಓದ್ಕೊ
ಹಳಿ ಗಲಗಲಿ ಗಲಗಲಿಯವರು ಬರೆದಿರ್ತಕ್ಕಂಥ ಪುರಾಣದೊಳಗ ಹಲಿ ಗಲಗಲಿ ಬ್ರಹ್ಮ ಪುರಾಣ ಎರಡನೇ ಭಾಗದೊಳಗ ಇರ್ತಕ್ಕಂಥ ಇತಿಹಾಸ
ಸರ್, ನೀವು ಓದಿರ್ಲಿ, ನೀವು
ಈಗ ನಾವು
ನಿಮಗಾದ್ರೂ ಗೊತ್ತಿರ್ತಕ್ಕಂಥ ಇತಿಹಾಸ.
ಹೇಳದ್ ಕೇಳ್ರಿ, ನಾವು ಓದ್ ಬಿಟ್ಟಿದ್ನ.
ನೀವು ಓದ್ಕೊಂಡರ್ಲ. ಹೌದೌದು, ನೀವು ಶಾಣ್ಯರ್ದಾರಿ. ಮತ್ತೆ ಏನ್ರಿಪ್ಪ?
ಈಗ ಅವ್ರ ಏನ್ ಸ್ಟೇ ತಂದಾರು? ಜಗತ್ತಿನೊಳಗ ಬ್ರಹ್ಮದೇವ್ರ ಪೂಜೆನ ಆಗಿಲ್ಲ, ಬ್ರಾಹ್ಮಣ ಪೂಜೆ ಮಾಡಬಾರ್ದು ಅಂತಕ್ಕಂಥ ವಿಷಯ ಅವ್ರು ಮಾತಾಡಿ ಹೋಗ್ಯಾರ.
ಹಾ ಹಾ, ಮಾತಾಡ್ಯಾರಲ್ಲ.
ಇದೇನ ಸಂವಾದ ರೂಪ ವಾಕ್ವಾದ ರೂಪದಾಗ ಹೆಣ್ಣ ಗಂಡಿನ ಜಗಳ ನಡೆದೈತಿ ಇಲ್ಲಿ, ಶಿವಶಕ್ತಿ ವಾಕ್ವಾದ ನಡೆದೈತಿ.
ಹೌದು, ವರ್ಷದಾಗ ಒಂದ್ ಪೂಜೆ ಆಕತ್ಲ ಅವಂದು.
ಅವ್ರ ಏನ್ ಕೇಳ್ಯಾರ ನಿಮ್ಮನ್ನ? ಬ್ರಹ್ಮದೇವ್ರ ಪೂಜಾ ಭೂಮಿ ಮೇಲೆ ಆಗಬಾರ್ದ ತಂದ ಪುರಾಣದಾಗ ಬರ್ದಂತ ಅವ್ರು ಹೇಳಿದಾರ, ಹೌದಿಲ್ಲ?
ಹಾ ಹೌದು,
ಅವ್ರು ಹೇಳಿದ ಮಾತೈತಿ.
ಐತಿ,
ಅದಕ್ಕೆ ನಿಮ್ದು ಏನು ಸ್ಟೇ ಐತಿ ನೀವು ಹೇಳ್ರಿ.
ನಾವು ಹೇಳ್ತಲ್ಲ.
ಹಾ, ಕಡೆಗೆ ಪ್ರಧಾನ ಪ್ರಕೃತಿಯಿಂದ ಜಗತ್ತು ಸೃಷ್ಟಿ ಮಾಡಿದರು.
ಹಾ ಹಾ ಹಾ
ಸುನ್ನಿ ಒಳಗೆ ಆಕಿ ನಾಮ ಇಟ್ಟಾರ.
ಹಾ,
ನೀವು ಗಂಡ ಹಾಡವ್ರ ಯಾರ ನಾಮ ಇಟ್ಟಿದ್ರಿ ಸುನ್ನಿ ಒಳಗ?
ನಾವು ಭಗವಾನ್ ಸವಾಸ.
ಉಲ್ಟಾ ಹೊಳ್ಳಿ ಹೋಗ್ನನ್ರಿ, ಮತ್ತೆ ಮತ್ತೆ ಹೊಳ್ಳಿ ಸರ್ ಹೆಂಗ್ ಕೇಳಕತ್ತೀರಿ ನೀವು?
ಮತ್ತೆ ಹೆಂಗ ಹೆಂಗ್ರಿ? ಮತ್ ನೀವ್ ಏನ್ ಹೇಳ್ತೀರಿ?
ಇಲ್ಲಿ ಹೇಳ್ತಿ ಕೇಳ್ರಿ.
ಗುರುಗಳ, ನೀವು ಎಲ್ಲಿ ತಂದು ಎಲ್ಲಿ ಇಡತ್ತಾರ ಅದನ್ನ?
ಒಂದ್
ಟೈಮ್ ಎಷ್ಟಾತ್ರಿ ಸರ್ ಈಗ?
ನೀವು ಅಲ್ಲ, ನೀವ ನೀವ ಉಲ್ಟಾ ಕೇಳತ್ತಾರ ಅಷ್ಟೇ.
ನೋಡು, ಶೂನ್ಯದೊಳಗಿನ ಪದ ನಾವು ಮೊದಲನೇ ಪಾಳಿಗೆ ಹಾಡಿವು.
ಹಾಡಿದ್ರಿ
ಏನತ್ತ? ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗಾಳಿ ಇಲ್ಲ, ಬೆಳಕಿಲ್ಲ, ಏನೇನು ಇಲ್ಲ, ಶೂನ್ಯವಾಗಿತ್ತು.
ನಮ್ ಗಾಡಿ ಮುಂದ್ ಬರುತ್ತೆ.
ವಿಶ್ವ ಶೂನ್ಯ ಒಳಗೆ ನನ್ನಪ್ಪ ಭಗವಾನ್ ಸದಸ್ಯ ಅಂತಕ್ಕಿದ್ದ. ಅವಾಗ ವಿದ್ವಾಂಸರು ಈಶ್ವರ ಅಂತ ಕರೆದಾರ. ಈಶ್ವರನಿಂದ ಮೂರು ಮಂದಿ ಗಂಡ ಮಕ್ಕಳು ಹುಟ್ಟಿ ಬಂದಾರ. ಅವರೇ ಬ್ರಹ್ಮ ವಿಷ್ಣು ಮಹೇಶ್ವರರು. ಆ ಬ್ರಹ್ಮನಿಂದ ಇನ್ನೇನು ಸೃಷ್ಟಿ ಆಕೈತೆ ಅಂತಕ್ಕಂಥದ್ದು ಮುಂದಿನ ಇತಿಹಾಸ.
ಸರಿ ಐತಿ ನೀವ್ ಹೇಳಿದ.
ಹಾ
ಅವ್ರ ಏನ್ ಸ್ಟೇ ತಗೊಂಬಂದಾರ ಗೊತ್ತೈತಿನ? ಬ್ರಾಹ್ಮಣ ಸೂತ್ರ ಮಾಡಿದ್ರಿ ನೀವು, ಬ್ರಾಹ್ಮಣ ಪೂಜಾ ಭೂಮಿ ಮೇಲೆ ಆಗಂಗಿಲ್ಲ ತಂದ ಅವ್ರು ತಂದಾರ.
ಹಲೋ, one minute one minute one minute one minute one minute
ಗಣಪತಿ ಸೂತ್ರ ಮಾಡಿರಿ, ಆ ಗಣಪತಿಗೂ ಸ್ಟೇ ತಂದಾರ. ಆಮ್ಯಾಲ
sir, ಸುಮ್ಮನೆ ಟೈಮ್ ಪಾಸ್ ಮಾಡಬೇಡ್ರಿ.
one minute one. ಬ್ರಹ್ಮನ ಪೂಜೆ ಯಾಕಾಗಿಲ್ಲಪ್ಪ ಅಂತಂದ್ರ ಅದ್ರ ಸಾವಿರಾಂಶ ಭಾಳ ಐತಿ ಹುಡುಗ.
ಏನ ಅದು ಸಾವಿರ ಆ ಬರ್ತೈತೆ ಅಂದ್ರ ಅದು ಶ್ರಾಪದೈತೆ.
ಐತಿ, ಅದು ಗೊತ್ತೈತಿ ನಮಗ, ಗುರ್ತೈತಿ. ಹಾ, ಅದು ಇತಿಹಾಸ ಬೇರೆ ಐತ್ರಿ.
ನೀ ಅದನ್ನ ವಿಚಾರ ಮಾಡಕ್ ಹೋಗ್ಬೇಡ. ಈಗ ಸದ್ಯಕ್ಕೆ ಬೆಳಗಿನ ಬೆಳಗಿನ ಜಾವದಾಗ ಬ್ರಹ್ಮನ ವಿಷಯ ತೆಗಿಬೇಡ್ರಿ. ಯಾಕಂತ ಕೇಳ, ಪುರಾಣ ಪುರಾಣ ಗಪ್ಪಂಡಿಕೆ ಪುರಾಣ ವಿಷಯದಾಗ ನಾವು ಭಾಳ ಬೈದಿದ್ದೇವೆ ಅದ್ರಾಗ.
ಓಕೆ, ಗುರ್ತೈತಿ ಗುರ್ತೈತಿ.
ಆದ್ರೆ ಬ್ರಹ್ಮಣ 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 ಬ್ರಹ್ಮನ ವಿಷಯ ಒಟ್ಟ ತೆಗಿಬೇಡ್ರಿ.
ಹಿರಿಯರದ್ರಿ, ಆಶೀರ್ವಾದ ಮ್ಯಾಳುಗಳಿಗೆ, ಸಣ್ಣ ಸಣ್ಣ ಮ್ಯಾಳುಗಳಿಗೆ ಆಶೀರ್ವಾದ ಮಾಡ್ರಿ.
ಈಗ ಬ್ರಹ್ಮನ ಬಿಟ್ಟು ಕಚ್ಚಿಂದ ಏನೈತಲ್ಲ ಅದನ್ನೆಲ್ಲ ಹಾಡೋಣ ಬರ್ರಿ ಹುಡುಗರ.
ಹಾ, ಓಕೆ. ಬ್ಯಾಡದು ನಮ್ಮ ಬ್ರಹ್ಮ ಸೃಷ್ಟಿಕರ್ತ ಬ್ರಹ್ಮ
ಹೆಂಗ್ರಿ ಅದೇನ?
ಅಲ್ಲ ತಮ್ಮ, ನೀ ಬಹಳ ಕಡೆ ಹರಕೆ ಮಾಡಿ ಬಂದಿ, ಹೌದಿಲ್ಲ?
ಹಾ ಹೌದು,
ಜಗತ್ ಸುತ್ತ ಐತಿ, ಇನ್ನೂ ಮುಂದ್ಗಡೆ ಹಿಡಿದದ್ದು ಒತ್ತಾಟಿಗೆ ಹನ್ನೊಂದು ಹನ್ನೆರಡು ಕಾರ್ಯಕ್ರಮದಾಗ ಹೋಗಾವಲ್ಲಿ, ಹೌದಿಲ್ಲ?
ರಗಡ್ದಾವಪ್ಪ. ಹಾ
ಆದ್ರೆ ಈ ಊರಿಗೆ ಬರ್ಬೇಕಾದ್ರೆ ಬಹಳ ಎಚ್ಚರಲೆ ಬರ್ಬೇಕು.
ಎಚ್ಚರಲ್ಲಪ್ಪ, ಪೂರ ಎಚ್ಚರ ಬರ್ಬೇಕು, ಚಡ್ಡಿ ಗಚ್ಚ ಹಾಕೋದ ಬರ್ಬೇಕ.
ಅದಕ್ಕೆ ಹೋಗ್ಲಿ ತಮ್ಮ, ಇತಿಹಾಸ ಬಹಳ ಚಂದ ಅದ.
ಹಾ
ನಾ ಎಲ್ಲಿಗೆ ಹಚ್ಬೇಕು ಮಾಡಿನಪ್ಪ ಅಂತಂದ್ರೆ ಸುನ್ನಿದೊಳಗೆ ಹಿಡ್ಕೊಂಡು ಈ ಬ್ರಹ್ಮಾಂಡ ತಯಾರು ಮಾಡಿಕೊಂಡು ಈ ಬ್ರಹ್ಮಾಂಡನ ಭೂಮಿಯನ್ನ ಸಮ ಯಾರು ಮಾಡಿದ್ರು, ಈ ಭೂಮಿ ಉಳುಮೆ ಯಾರು ಮಾಡಿದ್ರು, ಬೀಜ ಯಾರು ಬಿತ್ತಿದ್ರು, ಒಟ್ಟು ಗಂಡಿನಿಂದ ಗಂಡು ಇಲ್ಲಿ ಮಟ್ಟ ನೇಗಲ ಹೊಡೆದದ್ದು ಹಿಡ್ಕೊಂಡು ಈಗೂ ಸತ್ತ ಒಕ್ಕಲ್ತನ ಐತಿ.
ಹಾ ಹೌದ್ ಹೌದ್ ಹಾ
ಹಿಂದೆ ಒಕ್ಕಲ್ತನ ಯಾರು ಶುರು ಮಾಡಿರು ಅಂತಕ್ಕಂಥ ಇತಿಹಾಸ ಎಲ್ಲ ಹೇಳ್ಬೇಕಾಗೈತಿ, ಹೌದಿಲ್ಲ?
ಹೇಳ್ಬೇಕೈತಿ. ಹಾ
ಅದೆಲ್ಲ ಗುರುಗಳಿಗೆ ಗುರ್ತೈತಿ, ಆದ್ರೆ ದೈವಕ್ಕೂ ಜರ ಗುರ್ತಾಗ್ಲಿ ನಾ, ಹೌದಿಲ್ಲ?
ಆಗ್ಲಿ ಬಿಡನ್ನ ಹುಚ್ಚೆ. ಹಾ ಹೌದ್
ಅದಕ್ಕ ಬಹಳಷ್ಟು ಮಾತಾಡಿ ದೈವಕ್ಕೆ ಜಗುವಂತ ಮಾತಿಲ್ಲ.
ಹಾ
ಆ, ಅಣ್ಣವರಿಗೆ ಕಣ್ಣಿನಲ್ಲಿ ಶುರುವಾದ ಪ್ರೀತಿ ಅಂತ ಒಂದು ಜನಪದ ಬೇಕಾಗೈತಿ. ಆ ಏ ಒಬ್ಬೊಬ್ರು ಬಾ ಒಬ್ಬೊಬ್ರು ಕೇಳ್ರಿ, ನಾಲ್ಕೈದು ಜನ ಬಂದರಿ, ಯಾರ್ಯಾರಿಗೆ ಏನೇನು ಬೇಕು ಎಲ್ಲರಿಗೂ ಕೊಡು.
ಯಾವ್ದಪ್ಪ? ಹೋಳಿ ಹುಣ್ಣಿವಾ? ಹೋಳಿ ಹುಣ್ಣಿಬೇಕು.
ಹಾ, ಹೋಳಿ ಹುಣ್ಣಿದು ಈ ಅಣ್ಣಾರಿಗೆ ಹೋಳಿ ಹುಣ್ಣಿಮೆ ಬೇಕಾಗಿದೆ, ಆ ಅಣ್ಣಾಗ ಕಣ್ಣಿನಲ್ಲಿ ಶುರುವಾದ ಪ್ರೀತಿ ಬೇಕಾಗಿದೆ. ಹಾ.
ಕಣ್ಣಿನೊಳಗ.